ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿಲ್ಲವೇ ನಿನ್ನ ಜೊತೆಯಾಗಿ ಭಾಗ 12. ಅನಿಗೆ ಕುತೂಹಲ ತಡೆಯಲಾಗಲಿಲ್ಲ. ಇವಳು ನಮ್ಮಕ್ಕ ತೇಜಸ್ವಿನಿ, ಇವನು ಅವಳ ಮಗ ಚಿಂಟು ಎಂದವನು ಅಕ್ಕನತ್ತ ತಿರುಗಿ, ತೇಜು, ಹೇಗಿದೆ ನನ್ನ ಕ್ಯಾಚ್? ಯಶ್ ಇಬ್ಬರನ್ನು ಪರಸ್ಪರ ಪರಿಚಯ ಮಾಡಿಕೊಟ್ಟು ಅಕ್ಕನ ಬಳಿ ಕೇಳಿದಾಗ, ಹುಂ, ನಿನ್ನ ಕ್ಯಾಚ್ ಹೇಗಾದೀತು? ಹುಡುಗಿ ತುಂಬಾ ಮುದ್ದಾಗಿದ್ದಾಳೆ, ನೀನೇ ಅವಳ ಬಲೆಯಲ್ಲಿ ಬಿದ್ದಿರಬೇಕು. ನೋಡಿ ಅವನಿಯವರೇ, ನಮ್ಮ ಹುಡುಗನಿಗೆ ಸ್ವಲ್ಪ ದುರಹಂಕಾರ ಜಾಸ್ತಿ ಎಂದಳು ತೇಜಸ್ವಿನಿ. ಅನಿಯನ್ನು ಹಿಡಿದುಕೊಂಡಿದ್ದ ಯುವಕನಿಗೆ ಒಮ್ಮೆಲೇ ಮೈಯಲ್ಲಿ ವಿದ್ಯುತ್ ಸಂಚಾರವಾಗಿತ್ತು. ಅವನ ಬಲಿಷ್ಠವಾದ ಬಾಹುಗಳು ಅವಳನ್ನು ಗಟ್ಟಿಯಾಗಿ ಅಪ್ಪಿ ಹಿಡಿದುಕೊಂಡಿತ್ತು. ಅವನು ಬೆಚ್ಚಿ ಹಿಂದೆ ಸರಿದ. ಅವಳು ಕೂಡ ಹಿಂದೆ ಸರಿದಳು. ಯಾರೆಂದು ಇಬ್ಬರಿಗೂ ಗೊತ್ತಾಗಿರಲಿಲ್ಲ. ಮುಖ ಮುಖ ನೋಡಿಕೊಂಡರು. ಆದರೆ ತನ್ನಿಂದ ತಪ್ಪಾಗಿದೆ, ಕ್ಷಮೆ ಕೇಳುವುದು ಅವನ ಕರ್ತವ್ಯ. ಓ, ನೀವಾ? ಅವಳನ್ನು ಗುರುತಿಸಿ ಹೇಳಿದ ಯಶ್. ಸಾರಿ, ನಾನು ನೋಡ್ಲಿಲ್ಲ. ಅವನ ಮುಖ ಈಗ ರಂಗೇರಿತ್ತು. ಅವಳು ಇನ್ನೂ ಆ ಶಾಕ್ನಿಂದ ಹೊರಬಂದಿರಲಿಲ್ಲ. ಅವಳ ಮುಖ ಒಮ್ಮೆಲೇ ಕೆಂಪಗಾಗಿತ್ತು. ಎಂದೂ ಅನುಭವಿಸದ ಪುರುಷನ ಆಲಿಂಗನದಿಂದ ಒಮ್ಮೆಗೆ ಬೆದರಿದ ಅವಳು ಅವನನ್ನು ಬೆದರು ಕಣ್ಣುಗಳಿಂದ ನೋಡಿದಳು. ಇಬ್ಬರಿಗೂ ತೀರಾ ಅನಿರೀಕ್ಷಿತವಾಗಿತ್ತು. ಅವನು ಯಾವುದೋ ಕೆಲಸಕ್ಕಾಗಿ ನೀರಿನ ಬಾಟಲ್ ಹಿಡಿದುಕೊಂಡು ಓಡಿ ಬಂದಿದ್ದ. ಎದುರಿನಿಂದ ಬಾಗಿಲ ಒಳಬರುತ್ತಿರುವವರನ್ನು ನೋಡಿರಲೇ ಇಲ್ಲ. ಪ್ರಮಾದವಾಗಿತ್ತು. ಅವಳ ಬೆದರಿದ ಕಣ್ಣುಗಳನ್ನು ನೋಡಿ ಅವನು ಜೋರಾಗಿ ನಕ್ಕುಬಿಟ್ಟ. ಅವನ ಸ್ವರ ಕೇಳಿದ ತಕ್ಷಣವೇ ಅವನನ್ನು ಗುರುತಿಸಿದ್ದಳು ಅನಿ. ಈಗ ಅವಳ ದೃಷ್ಟಿ ಅವನ ಮುಖದತ್ತ ಹರಿಯಿತು. ಇಂದವನು ತುಂಬಾ ಆಸಕ್ತಿಯಿಂದ ನೀಟಾಗಿ ಡ್ರೆಸ್ ಮಾಡಿಕೊಂಡು ಬಂದಿದ್ದಾನೆ. ಈ ಡ್ರೆಸ್ ನಿಮಗೆ ತುಂಬಾ ಚೆನ್ನಾಗಿ ಸೂಟಾಗುತ್ತೆ ಎಂದು ಹೇಳಬೇಕೆಂದುಕೊಂಡರೂ ಹೇಳಲಿಲ್ಲ. ಯಶ್ ಕೂಡ ಅವಳನ್ನೇ ನೋಡುತ್ತಿದ್ದನು. ಅವನ ಕಣ್ಣುಗಳು ಅರಳಿದವು. ಪರಿಚಯದ ಹೂನಗು ಬೀರಿದ. ಅವನ ಕಣ್ಣುಗಳು ಅವಳ ಮುಖದ ಚೆಲುವನ್ನು ಹೀರುತ್ತಾ ಅರೆ ಮುಚ್ಚಿದ್ದವು. ಅವಳ ಕಣ್ಣುಗಳು ಅದನ್ನು ಎದುರಿಸಲಾರದೆ ಕೆನ್ನೆಗಳ ಮೇಲೆ ಮಲಗಿತು. ಮುಖದಲ್ಲಿ ಲಜ್ಜೆ ಆವರಿಸಿತ್ತು. ಯಾರಿದು? ದೇವಲೋಕದಿಂದ ಧರೆಗಿಳಿದ ಅಪ್ಸರೆಯಾ ಅಂತ ನೋಡ್ತಾ ಇದ್ದೀನಿ? ಅವಳನ್ನು ರೇಗಿಸಿ ಕೇಳಿದ. ಈಗಲೂ ಅವಳ ದೇಹ ಮೃದುವಾಗಿ ಕಂಪಿಸುವುದನ್ನು ಕಂಡು ಅವನು ಹೇಳಿದ, ಅಷ್ಟೊಂದು ಹೆದರ್ಬೇಕಾಗಿಲ್ಲ. ಸಿಂಹದ ಬೋನ್ನೊಳಗೆ ತಂದು ಬಿಟ್ಟಿರೋ ಹಾಗೆ ಆಡ್ತಾ ಇದ್ದೀರಲ್ಲ. ನಾನೇನು ನಿಮ್ಮನ್ನ ತಿಂದು ಹಾಕಿಬಿಡಲ್ಲ. ಇಲ್ಲಿಗೆ ಬರುವವರೆಲ್ಲ ಮನುಷ್ಯರೇ. ಅವರ ಹಾಗೆ ನಾನೂ ಒಬ್ಬ ಮನುಷ್ಯ. ಆದರೆ ನಿಮ್ಮನ್ನ ನೋಡಿದ್ರೆ ನಂಗೆ ಹಾಗೆ ಅನ್ನಿಸಲ್ಲವೇ? ಮೆಲುದನಿಯಲ್ಲಿ ಉತ್ತರಿಸಿದ್ದಳು ಅನಿ. ಅವನು ಬೀಳದಂತೆ ಗಟ್ಟಿಯಾಗಿ ಅವಳನ್ನೇ ಆಧಾರಕ್ಕೆಂಬಂತೆ ಹಿಡಿದಿದ್ದನಲ್ಲ. ಅವನು ಹಿಡಿದಿದ್ದ ಜಾಗದಲ್ಲಿ ಅವಳಿಗೆ ನೋವಾಗುತ್ತಿತ್ತು. ಆ ಜಾಗವನ್ನು ಸವರುತ್ತಾ ಉತ್ತರಿಸಿದಳು ಅನಿ. ಅನಿ ಸುತ್ತಲೂ ಕಣ್ಣು ಹಾಯಿಸಿದಳು. ಯಾರಾದರೂ ತಮ್ಮಿಬ್ಬರನ್ನು ನೋಡಿದ್ದಾರಾ ಎಂದು ಬೆದರು ಕಣ್ಣುಗಳಿಂದ ನೋಡುತ್ತಿದ್ದಳು. ಆಗ ಹೊರಬಂದ ವ್ಯಕ್ತಿ ಸಿಗರೇಟು ಸೇದಲು ಹೊರಗೆ ಬಂದಿದ್ದ. ಆ ವ್ಯಕ್ತಿ ಗೇಟಿನ ಬಳಿ ನಿಂತು ಇವರಿಗೆ ಬೆನ್ನು ಮಾಡಿ ಸಿಗರೇಟು ಸೇದುತ್ತಿದ್ದುದರಿಂದ ಅವರ ಗಮನ ಇತ್ತ ಕಡೆಯಿರಲಿಲ್ಲ. ಯಾರೂ ತಮ್ಮನ್ನು ನೋಡಿಲ್ಲ. ಸಮಾಧಾನಗೊಂಡಳು ಅನಿ. ಎದುರಿಗಿದ್ದ ಅವನನ್ನೇ ನೋಡಿದಳು. ಅನಿರೀಕ್ಷಿತವಾಗಿ ಎದುರು ಬಂದ ಅವಳನ್ನು ಗಮನಿಸದೆ ಹೊರಗೆ ಹೋಗ ಹೊರಟವನು ಅಚಾನಕ್ಕಾಗಿ ಅವಳನ್ನು ಕಂಡು ಅವಳಿಂದ ತಪ್ಪಿಸಲು ಅತ್ತ ಸರಿದಾಗ ಅವನ ಕೈಯಲ್ಲಿದ್ದ ನೀರಿನ ಬಾಟಲ್ ಕೆಳಗೆ ಬಿದ್ದಿತ್ತು. ಆ ಬಾಟಲನ್ನು ಮೆಟ್ಟಿ ಎಡವಿ ಬೀಳಲಿದ್ದವನು ಅವಳನ್ನು ಆಸರೆಗಾಗಿ ಗಟ್ಟಿಯಾಗಿ ಹಿಡಿದುಕೊಂಡಿದ್ದ. ಈಗ ಇಬ್ಬರಿಗೂ ಪರಿಸ್ಥಿತಿಯ ಅರಿವಾಗಿತ್ತು. ಅವನ ಕೈಯಲ್ಲಿದ್ದ ನೀರಿನ ಬಾಟಲ್ ಕೆಳಗೆ ಬಿದ್ದಿದ್ದನ್ನು ನೋಡುತ್ತಾ ಹೇಳಿದ, ನಮ್ಮ ಚಿಂಟು ಬಿದ್ದು ಕಾಲು ಕಾಲಿಗೆ ಏಟ್ ಮಾಡ್ಕೊಂಡಿದ್ದಾನಂತೆ. ಬ್ಲೀಡಿಂಗ್ ಆಗ್ತಾ ಇದೆ. ವಾಶ್ ಮಾಡ್ಬೇಕು. ನೀರು ಬೇಕು ಅಂತ ತೇಜು ಕಾಲ್ ಮಾಡಿ ಹೇಳಿದ್ಲು. ನೀವು ಒಳಗೆ ಹೋಗಿ ಕೂತ್ಕೊಳ್ಳಿ. ನಾನು ಚಿಂಟು ಪರಿಸ್ಥಿತಿ ಹೇಗಿದೆ ಅಂತ ನೋಡಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಒಂದು ಟೆಟ್ವ್ಯಾಕ್ ಇಂಜೆಕ್ಷನ್ ಕೊಡಿಸಿ ಕರ್ಕೊಂಡು ಬರ್ತೀನಿ. ಸಾರಿ, ನಿಮ್ಮನ್ನ ಬರೋಕೆ ಹೇಳಿ ನಂಗೀಗ ಅರ್ಜೆಂಟಾಗಿ ಹೊರಗೆ ಹೋಗ್ಬೇಕಾಗಿ ಬಂತು. ನನ್ನ ಫ್ರೆಂಡ್ಗೆ ಕಾಲ್ ಮಾಡಿ ಹೇಳ್ತೀನಿ. ಅವನ ವೈಫ್ನ ಪರಿಚಯ ಮಾಡಿಸಿ ಕೊಡ್ತಾನೆ. ಯಶಸ್ ಅವಳ ಬಳಿ ಹೇಳಿದ. ಅವನು ಗಡಿಬಿಡಿಯಲ್ಲಿದ್ದರೂ ಅವನ ಕಣ್ಣುಗಳು ಅವಳ ಸೌಂದರ್ಯವನ್ನು ಹೀರುತ್ತಿತ್ತು. ಅವನು ಅವಳಿಗೆ ಅಡ್ಡವಾಗಿ ನಿಂತಿದ್ದ. ಪ್ಲೀಸ್ ಜಾಗ ಬಿಡ್ತೀರಾ? ಅನಿ ಅಡ್ಡಲಾಗಿ ನಿಂತಿದ್ದ ಅವನನ್ನು ಪಿಸುದನಿಯಲ್ಲಿ ಕೇಳಿದಾಗ ಅವನು ಕೊಂಚ ಜರುಗಿ ಬೈ ಆಲ್ ಮೀನ್ಸ್ ಎಂದು ಕೆನ್ನೆಯ ಮೇಲೆ ಕೈಯಾಡಿಸಿಕೊಂಡು ನಸುನಕ್ಕ. ಅವನ ಕಾಲಡಿಯಲ್ಲಿ ಬಿದ್ದಿದ್ದ ನೀರಿನ ಬಾಟಲ್ ಓಪನ್ ಆಗಿರಲಿಲ್ಲ. ಅದನ್ನು ನೋಡಿಯೂ ನೋಡದಂತೆ ಅನಿ ಅವನನ್ನು ಹಾದು ಒಳಗೆ ಹೆಜ್ಜೆ ಇಟ್ಟಳು. ಅಲ್ಲಿ ಸಾಲಾಗಿ ಹಾಕಲಾಗಿದ್ದ ಚೇರ್ ಮೇಲೆ ಕುಳಿತಾಗ 28ರ ಆಸುಪಾಸಿನ ಯುವತಿಯೊಬ್ಬರು ಯಾರನ್ನೋ ಅರಸುವಂತೆ ಕಂಡಿದ್ದು ಕೊನೆಗೆ ಇವಳ ಬಳಿಯೇ ಬಂದು. Excuse me madam, I think ನೀವು ಯಶಸ್ ಕಡೆಯವರು ಅನ್ಸುತ್ತೆ. ನಮ್ಮ ಹಸ್ಬೆಂಡ್ ಮತ್ತು ಅವರು ತುಂಬಾ ಕ್ಲೋಸ್ ಫ್ರೆಂಡ್ಸ್. ನನ್ನ ಹೆಸರು ಪಾವನಿ ಅಂತ. ನೀವು? ಎಂದು ಪ್ರಶ್ನಾರ್ಥಕವಾಗಿ ಅವಳ ಮುಖವನ್ನು ನೋಡಿದಾಗ ಹೌದು, ನಾನು ಅವನಿ ಅಂತ. ಇಲ್ಲಿಗೆ ಹೊಸಬಳು ಎಂದು ಉತ್ತರಿಸಿದಳು ಅನಿ. ತನ್ನ ಪರಿಚಯವನ್ನು ತಾನೇ ಮಾಡಿಕೊಂಡಿದ್ದಳು. ಬನ್ನಿ, ಅಲ್ಲಿ ಮುಂದೆ ಕೂತ್ಕೊಳ್ಳೋಣ. ಸ್ಟೇಜ್ ಚೆನ್ನಾಗಿ ಕಾಣಿಸುತ್ತೆ ಎಂದು ಅವಳನ್ನು ಕರೆದಾಗ ಪಾವನಿಯ ಸ್ನೇಹಪೂರ್ವಕ ನಡವಳಿಕೆ ಅನಿಗೂ ಹಿಡಿಸಿತ್ತು. ಖುಷಿಯಿಂದಲೇ ಅವಳೊಂದಿಗೆ ಹೊರಟಿದ್ದಳು. Thanks madam. ನಂಗೆ ಯಾರೂ ಇಲ್ಲಿ ಪರಿಚಯದವರು ಇಲ್ಲ. ಯಾಕಾದ್ರೂ ಬಂದ್ನೋ ಅನ್ನಿಸಿತ್ತು. ನಿಮ್ಮ ಕಂಪೆನಿ ಸಿಕ್ಕಿದ್ದು ಒಳ್ಳೇದಾಯಿತು. ಆ ಯುವತಿ ಅನಿಯ ಬಗ್ಗೆ ಹೆಚ್ಚು ಕೆದಕಲು ಹೋಗಿರಲಿಲ್ಲ. ಯಶ್ನ ಫ್ರೆಂಡ್ಗೆ ಮದುವೆ ಆಗಿದೆ ಎಂದರೆ ಅವನಿಗೂ ಮದುವೆ ಆಗಿರಬೇಕು. ಮಾತ್ರವಲ್ಲ ಅವನಿಗೆ ಮಗು ಇರಬೇಕು. ಚಿಂಟು ಎಂದು ಹೇಳಿದನಲ್ಲ, ಆ ಬಗ್ಗೆ ಯೋಚಿಸುತ್ತಿದ್ದಳು ಅನಿ. ಒಂದು ಮಗುವಿದ್ದರೆ ಅವನು ಯುವಕನಲ್ಲ, ಅಂಕಲ್ ಎಂದಾಯಿತು. ಹಾಗಂದುಕೊಂಡಾಗ ಅವಳ ಮನಸ್ಸಿಗೆ ಇನ್ನಿಲ್ಲದ ಬೇಸರವಾಯಿತು. ಎದೆಗೆ ಸೂಜಿಯಿಂದ ಚುಚ್ಚಿದಂತಹ ನೋವಾಯಿತು ಅನಿಗೆ. ತನಗೇಕೆ ಹೀಗಾಗುತ್ತಿದೆ? ತನ್ನದು ಹೀನ ಅದೃಷ್ಟವೇ? ಮನಸ್ಸಿನೊಳಗೆ ತುಂಬಾ ನೊಂದುಕೊಂಡಳು ಅನಿ. ಅದು ಅವಳ ಮುಖದಲ್ಲೂ ಕಾಣಿಸಿತು. ಆದರೆ ಅವಳಿಗೆ ಅವನನ್ನು ಒಂದು ಮಗುವಿನ ತಂದೆ ಎಂದು ಒಪ್ಪಿಕೊಳ್ಳಲು ಸಾಧ್ಯವೇ ಆಗುತ್ತಿಲ್ಲ. ಆ ಯುವತಿಯ ಬಳಿ ಕೇಳಿದರೆ ಗೊತ್ತಾಗಬಹುದು. ಆದರೆ ಕೇಳಲು ಸಂಕೋಚವಾಯಿತು. ಬೇರೇನೂ ಮಾತಾಡಲು ತೋಚದೆ ಯಶ್ ಅವರ ಕಸಿನ್ ಶ್ರೇಯಾ ಬಂದಿಲ್ವಾ? ಪಾವನಿಯ ಬಳಿ ಪ್ರಶ್ನಿಸಿದಳು ಅನಿ. ಇಲ್ಲ, ಅವರ ಹಸ್ಬೆಂಡ್ ಬೆಂಗಳೂರಲ್ಲಿ ವರ್ಕ್ ಮಾಡ್ತಾರೆ. ಶ್ರೇಯಾ ವಾರಕ್ಕೆ 5 ದಿನ ತವರು ಮನೆಯಲ್ಲಿದ್ದು ಕೆಲಸಕ್ಕೆ ಹೋಗ್ತಾರೆ. ವೀಕೆಂಡ್ಗೆ ಬ್ಯಾಂಗ್ಳೂರ್ಗೆ ಹೋಗ್ತಾರೆ. ನಿಮಗೆ ಅವರ ಪರಿಚಯ ಇದೆಯಾ? ಪಾವನಿ ಪ್ರಶ್ನಿಸಿದಳು. ಅಂತಹ ಪರಿಚಯ ಏನೂ ಇಲ್ಲ ಮೇಡಂ. ಒಂದ್ಸಲ ಬಸ್ ಸ್ಟ್ಯಾಂಡ್ನಲ್ಲಿ ಸಿಕ್ಕಿದ್ರು. ಒಮ್ಮೆ ಮಾತ್ರ ಕಂಡಿದ್ದು. ಹೇಳಿದಳು ಅನಿ. ಅಷ್ಟರಲ್ಲಿ ಯಾರೋ ಮೈಕ್ ಹಿಡಿದು ಪ್ರೋಗ್ರಾಂ ಶುರುವಾಗಲು ಇನ್ನು ಕೆಲವೇ ನಿಮಿಷಗಳು ಬಾಕಿಯಿದೆ ಎಂದು ಅನೌನ್ಸ್ ಮಾಡುತ್ತಿದ್ದರು. ಅನಿ ಬಂದು ಅರ್ಧ ಗಂಟೆ ಕಳೆದರೂ ಪ್ರೋಗ್ರಾಂ ಶುರುವಾಗಿರಲಿಲ್ಲ. ಪಾವನಿಗೆ ಒಂದೆರಡು ಕಾಲ್ಗಳು ಬಂದಿದ್ದವು. ಚಿಂಟುಗೆ ಕಾಲಿಗೆ ಏಟು ಬಿದ್ದಿದ್ದರಿಂದ ಅವನನ್ನ ವೈದ್ಯರ ಬಳಿ ಕರೆದೊಯ್ದು ಬ್ಯಾಂಡೇಜ್ ಮಾಡಿಸಿಕೊಂಡು ಬಂದಿದ್ದರು ಯಶ್ ಮತ್ತು ಅವನ ಜೊತೆಗಿದ್ದ ಯುವತಿ.
ಅನಿ ಆ ಯುವತಿಯೊಂದಿಗೆ ಮಾತಾಡುತ್ತಾ ನೋಡುತ್ತಿರುವಂತೆಯೇ ದೂರದಿಂದಲೇ ಯಶ್ ಮತ್ತು ಅವನ ಕೈಯಲ್ಲಿ ಸುಮಾರು 6 ವರ್ಷದ ವಯಸ್ಸಿನ ಒಬ್ಬ ಹುಡುಗ, ಅವನ ಜೊತೆಗೆ ಒಬ್ಬಳು ಸುಂದರವಾದ ಯುವತಿಯೂ ಇದ್ದಳು. ಯಶ್ ಆ ಯುವತಿಯ ಬಳಿ ಏನೋ ಹೇಳಿದ್ದಕ್ಕೆ ಆ ಯುವತಿ ಸುಂದರವಾದ ಹೂ ಬಿರಿದಂತೆ ನಕ್ಕಾಗ ಅವನು ಅವಳೊಂದಿಗೆ ನಕ್ಕಿದ್ದ. ಪಾವನಿ ತಾವು ಕುಳಿತ ಜಾಗದ ಬಗ್ಗೆ ಫೋನ್ ಮಾಡಿ ವಿವರಣೆ ನೀಡಿದಾಗ ಅವರು ಮೂರು ಜನರು ಇವರಿದ್ದ ಕಡೆಗೆ ಬಂದರು. ಅದೇಕೋ ಗೊತ್ತಿಲ್ಲ, ಅವಳೆದೆ ವಿಚಿತ್ರವಾಗಿ ಹೊಡೆದುಕೊಳ್ಳುತ್ತಿತ್ತು. ಅವಳೀಗ ತುಂಬಾ ತಳಮಳಿಸುತ್ತಿದ್ದಳು. ಇನ್ನು ಕೆಲವೇ ಕ್ಷಣಗಳಲ್ಲಿ ಅವನು ತನ್ನ ಪತ್ನಿ ಮತ್ತು ಮಗುವನ್ನು ತನಗೆ ಪರಿಚಯಿಸುತ್ತಾನೆ. ಆಗ ತನಗಾಗುವ ನೋವು ಅದನ್ನು ತಡೆದುಕೊಳ್ಳಲು ಸಾಧ್ಯವೇ ಇಲ್ಲ ಎಂದು ಹೇಳುತ್ತಿತ್ತು ಅವಳ ಮನಸ್ಸು. ಅವರನ್ನು ಸಮೀಪಿಸಿದ ಬಳಿಕ, ಸಾರಿ, ನಿಮ್ಗೆ ಬೋರಾಯ್ತೇನೋ ಮೊದಲು ಅವಳ ಕ್ಷಮೆಯಾಚಿಸಿದ ಯಶ್. ಅವನ ಬೆನ್ನ ಹಿಂದೆ ಇದ್ದ ಯುವತಿ ಈಗ ಮುಂದೆ ಬಂದಳು. ಬಳಿಕ ಅವನು, ತೇಜು, ಇವರು ಅವನಿ ಅಂತ, ನಾನಿವತ್ತು ಪರಿಚಯ ಮಾಡಿಸ್ತೀನಿ ಅಂತ ಹೇಳಿದ್ನಲ್ಲ ಎಂದಾಗ ಆ ಯುವತಿ, hello, glad to meet you ಎಂದು ಹೇಳಿದಳು. ನಿಮ್ಮನ್ನು ಭೇಟಿಯಾದ್ದು ನನಗೆ ತುಂಬಾ ಸಂತೋಷವಾಯಿತು ಎಂದು ಅವಳು ಹೇಳಿದಾಗ ಅನಿ ಕೂಡ ಅದಕ್ಕೆ ಉತ್ತರಿಸಿ ಅವರನ್ನು ಭೇಟಿಯಾದ್ದಕ್ಕೆ ತನಗೂ ಸಂತೋಷವಾಗಿದೆ ಎಂದು ಹೇಳಿದಳು. ಅವಳು ಯಾರು ಎಂದು ತಿಳಿಯುವ ಕುತೂಹಲ ಕ್ಷಣದಿಂದ ಕ್ಷಣಕ್ಕೆ ಜಾಸ್ತಿಯಾಗುತ್ತಿತ್ತು ಅನಿಗೆ. ಅವನು ಅವಳು ಯಾರೆಂದು ಪರಿಚಯಿಸುತ್ತಾನೆ. ಆಗಲೇ ಯಶ್ ಹೇಳಿದ್ದ, ಇವಳು ನಮ್ಮಕ್ಕ ತೇಜಸ್ವಿನಿ, ಇವನು ಅವಳ ಮಗ ಚಿಂಟು. ಅಕ್ಕನತ್ತ ತಿರುಗಿ, ತೇಜು, ಹೇಗಿದೆ ನನ್ನ ಕ್ಯಾಚ್? ಯಶ್ ಇಬ್ಬರನ್ನು ಪರಸ್ಪರ ಪರಿಚಯ ಮಾಡಿಕೊಟ್ಟು ಅಕ್ಕನ ಬಳಿ ಕೇಳಿದಾಗ, ಹೂಂ, ನಿನ್ನ ಕ್ಯಾಚ್ ಹೇಗಾದೀತು? ಹುಡುಗಿ ತುಂಬಾ ಮುದ್ದಾಗಿದ್ದಾಳೆ, ನೀನೇ ಅವಳ ಬಲೆಯಲ್ಲಿ ಸಿಕ್ಕಿಬಿದ್ದಿರ್ಬೇಕು ಎಂದವಳು ಅವನಿಯತ್ತ ತಿರುಗಿ, ನೋಡಿ ಅವನಿ ಅವರೇ, ನಮ್ಮ ಹುಡುಗನಿಗೆ ಸ್ವಲ್ಪ ದುರಹಂಕಾರ ಜಾಸ್ತಿ. ನೀವೇ ಅವನನ್ನ ನಿಮಗೆ ಬೇಕಾದ ಹಾಗೆ ತಯಾರು ಮಾಡ್ಕೋಬೇಕು ಎಂದು ನಕ್ಕಾಗ ಈಗ ಅವಳ ಮುಖದಲ್ಲಿ ನಸುನಗು ಅರಳಿತು. ನಿರಾಳವಾಗಿ ಉಸಿರಾಡಿದಳು ಅನಿ. ಅಂದರೆ ಅವರಿಬ್ಬರು ಅಕ್ಕ ಮತ್ತು ತಮ್ಮ. ತನ್ನ ಯೋಚನಾಲಹರಿಗೆ ಅವಳಿಗೆ ನಾಚಿಕೆ ಎನಿಸಿತು. ಅವಳ ಮುಖದಲ್ಲಿ ನಸುನಗು ಲಾಸ್ಯವಾಡಿದಾಗ ನಕ್ಕಾಗ, ನೀವು ತುಂಬಾ ಚೆನ್ನಾಗಿ ಕಾಣಿಸ್ತೀರಾ, ಬಹುಶಃ ನಿಮ್ಮ ನಗುವಿಗೆ ಮರುಳಾಗಿಬಿಟ್ಟ ಅನ್ಸುತ್ತೆ ನನ್ನ ತಮ್ಮ ಎಂದು ಅವಳನ್ನು ರೇಗಿಸಿದಾಗ ಅನಿಯ ಮುಖ ಕೆಂಪಗಾಯಿತು. ಅಂದರೆ ಅವನ ಅಕ್ಕನ ಬಳಿ ತನ್ನ ಬಗ್ಗೆ ಮೊದಲೇ ತಿಳಿಸಿದ್ದಾನೆ ಎಂದಾಯಿತು. ತನ್ನನ್ನು ಏನೆಂದು ಹೇಳಿರಬಹುದು? ಅಷ್ಟರಲ್ಲಿ ಯಶ್ಗೆ ಅವನ ಗೆಳೆಯನ ಕಾಲ್ ಬಂದಿದ್ದರಿಂದ ಅವನು ಇವರಿಗೆ ಹೇಳಿ ಅಲ್ಲಿಂದ ಹೊರಟು ಹೋಗಿದ್ದ. ಅಷ್ಟರಲ್ಲಿ ಕಾರ್ಯಕ್ರಮವೂ ಶುರುವಾಗಿತ್ತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.